Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಗಲ್ರಿ.
ಸರ್, ಇದು ಹೇಗಾಯ್ತು ಇನ್ಸಿಡೆಂಟ್?
ನಮ್ಗೆ ಗೊತ್ತಿಲ್ಲ, ನಾವು ಮಕ್ಕಳಿದ್ದೀವಿ ಸಾಂಬಾರು.
ಎಷ್ಟು ಜನ ಇದ್ರಿ ನೀವು?
ನಾವು 11 ಸಾಂಬಾರು, ಡ್ರೈವರ್ ಸಾಂಬಾರು ಹಿಡ್ದು.
12 ಜನ ಇದ್ರಿ.
11.
ಮಾಲೆ ಹಾಕಿದ್ದವ್ರು 11 ಜನ.
ಮಾಲೆ ಹಾಕಿದ್ರೆ 10 ಮಂದಿ ಸ್ವಾಮಿ, ಡ್ರೈವರ್ ಸ್ವಾಮಿ ಒಬ್ಬ ರೀ.
11 ಜನ ಇದ್ರಿ.
ಹ್ಞೂ.
ಓಕೆ, ಯಾವತ್ತು ಹೊರಟಿದ್ದು ನೀವು?
5ನೇ ತಾರೀಕು ರೀ.
ಎಲ್ಲಿಂದ ಹೊರಟಿದ್ರಿ ನೀವು?
ಸ್ವಾಮಿ, ಕುಕ್ಕನೂರು ಸ್ವಾಮಿ, ಕುಕ್ನೂರು ರೀ.
ಯಾವ ಡಿಸ್ಟಿಕ್ಕು?
ಕೊಪ್ಪಳ ಡಿಸ್ಟ್ರಿಕ್ಟ್ ಸ್ವಾಮಿ.
ಓಕೆ, ದರ್ಶನಕ್ಕೆ ಅಂತ ಹೋಗಿದ್ದೆ. ಎಷ್ಟು ಜನ
ನಾಷ್ಟ ಮಾಡ್ಕೊಂಡ್ ಬಂದೀವಿ ಸ್ವಾಮಿ, ಬರೋ ಹೊತ್ನ್ಯಾಗ ರೀ ಅದು.
ದರ್ಶನ ಮಾಡಿ ಎಲ್ಲ ಆಗಿತ್ತು?
ಹ್ಞೂ ಸ್ವಾಮಿ, ಒಳ್ಳೆ ಊರು ಹೊಂಟಿದ್ವಿ ಈಗ.
5ನೇ ತಾರೀಕು ಹೋಗಿ ಎಲ್ಲೆಲ್ಲಿ ಹೋಗಿದ್ರಿ ನೀವು?
ಸಾಂಬಾರು ಎಲ್ಲಿ ಹೋಗಿಲ್ಲ ಸಾಂಬಾರು. ಇದಕ್ಕೆ ರೀ ಎರಿಮೇಲೆ ಸ್ವಾಮಿ, ಶಬರಿಮಲೆ ಸಾಂಬಾರು, ಪಳ್ಳಿ ಹೋಗಿ ಸಾಂಬಾರು. ನಿನ್ನೆ ಪಳ್ಳಿ ಏನಿದೆ ಸಾಂಬಾರು, ಮಧ್ಯಾಹ್ನ ಬಿಟ್ಟು ಸಾಂಬಾರು ನಾವು. ನಿನ್ನೆ ಮಧ್ಯಾಹ್ನ ಒಂದೂವರೆ 2ಕ್ಕೆ ಬಿಟ್ಟು ಸಾಂಬಾರ, ಬಿಟ್ಟು ಹೊರಗೆ ಸಾಂಬಾರು ಈಗ.
ಬರುವಾಗ ಈ ಥರ ಆಗಿರೋದು?
ಹ್ಞೂ ಸಾಂಬಾರು.
ಎಲ್ಲಾಗಿದೆ ಏನನ್ನೋದು ಗೊತ್ತಾಗ್ತಾ ಇಲ್ಲ ನಿಮಗೆ?
ಹೊಸ ಸಾಂಬಾರು.
ಎಷ್ಟು ಜನ ಈಗ ಡೆತ್ ಆಗಿದ್ದಾರೆ ಅಂತ ಗೊತ್ತಾಯ್ತಾ?
ನನ್ನ ಮಗಳದ್ದು 4 ಮಂದಿ ಸಾಂಬಾರು.
ನಿಮ್ಮ ಮಗಳು ಅಂದ್ರೆ ಏನ್ ಹೆಸರು?
6 ವರ್ಷ ಸ್ವಾಮಿ.
6 ವರ್ಷ.
ನನ್ನ ಮಗ್ಳು ಸಾಂಬಾರು ಅದು, ನನ್ನ ಮಗ್ಳು ಕುಂತೈತಿ ಹಿಂದ. ಏನಾಯ್ತು ಸಾಂಬಾರು ಗೊತ್ತ ಅರ್ಥನ ಆಗವಲ್ತು ಸಾಂಬಾರು ಅದು.
ಎಲ್ಲಿದ್ರು ನಿಮ್ಮ ಮಗಳು? ಪಕ್ಕನೇ?
ಹ್ಞೂ ಸರ್, ಹಿಂದೆ ಸೀಟ್ ಸ್ವಾಮಿ, ಹಿಂದೆ ಹಿಂದೆ ಕುಂತ ಸಾಂಬಾರು, ನನ್ನ ಮಗಳು ಕುಂತ ಸಾಂಬಾರು.
ನಿಮ್ಮ ಪಕ್ಕನೇ ಇದ್ರಾ?
ಹ್ಞೂ ಸ್ವಾಮಿ.
ಈಗ ಎಷ್ಟು ಜನ ಡೆತ್ ಆಗಿರೋ ಟೋಟಲ್ ಆಗಿ?
4 ಮಂದಿ ಸ್ವಾಮಿ.
ಈ ಉಳಿದವ್ರು ಎಲ್ಲ ಯಾರ್ಯಾರು?
ಅವ್ರ ಹೆಸರು ಗೊತ್ತಿಲ್ಲ ಸ್ವಾಮಿ ನಮ್ಗೆ.
ಅವ್ರು ಯಾರು ಗೊತ್ತಿಲ್ಲ. ಇವರೆಲ್ಲ ಪರಿಚಯದವ್ರೇನಾ?
ಪರಿಚಯದವ್ರು ಸ್ವಾಮಿ, ಅಲ್ಲಿ ನಮ್ಮೂರವ್ರು, ಅಲ್ಲಿ ಆಜು ಬಾಜು ಹಳ್ಳಿಯವ್ರು.
ಪ್ರತಿ ವರ್ಷನೂ ಮಾಡ್ತೀರಾ ಹಿಂಗೆ?
ಹ್ಞೂ ಸ್ವಾಮಿಯವ್ರ, ನಮ್ದು 14 ವರ್ಷ ಸ್ವಾಮಿ.
ನಿಮ್ಗೆ ಎಷ್ಟು ಜನ ಮಕ್ಕಳು?
3 ವರ್ಷ ಸ್ವಾಮಿ.
ಇವ್ರು ಎಷ್ಟನೇ ಅವರು?
ಒಂದನೇ ಸ್ವಾಮಿ, ಇವರ ಫಸ್ಟ್ನೇದು.
ಇದು ಎಷ್ಟನೇ ಸಲ ಶಬರಿಮಲೆ ಕರ್ಕೊಂಡು ಹೋಗ್ತಾರೆ ನಿಮ್ಮ ಮಗಳನ್ನ?
ಎರಡನೇ ಬೇರೆ ಸ್ವಾಮಿ.
ಏನಕ್ಕೆ ಹಿಂಗಾಗೋಯ್ತು ಅಂತ?
ಯಾರಿಗೂ ಗೊತ್ತು ಸ್ವಾಮಿ, ನಾವು ಹಿಂದೆ ಮಕ್ಕಳ ಸ್ವಾಮಿ, ನಾವು ಗೊತ್ತು ಸ್ವಾಮಿ.
ದರ್ಶನ ಮಾಡ್ಕೊಂಡ್ ಬಂದ್ರ?
ಹ್ಞೂ ಸರ್.
ದರ್ಶನ ಮಾಡ್ಕೊಂಡ್ ಬರ್ಬೇಕಾರೆ
ಹ್ಞೂ ರೀ.
ಏನ್ ಹೇಳ್ತೀರಾ ಸರ್, ಈ ತರ ಹಿಂಗೆ Accident ಆಗ್ಬಿಡುತ್ತೆ, ದೇವ್ರ ದರ್ಶನಕ್ಕೆ ಹೋಗಿದ್ರಿ,
ಹೆಂಗೆ ಬರ್ ಸ್ವಾಮಿ, ಭಾಳ ಕಾಯೋದ್ರಿ ಸ್ವಾಮಿ, ಯಾವ ಸ್ವಾಮಿ ಕಾಯ್ಬೇಕಲ್ರಿ.
ಯಾರ್ದು ತಪ್ಪು ಇಲ್ಲಿ? ಡ್ರೈವರ್ ಅವ್ರೇನು?
ನಮ್ಗೆ ಗೊತ್ತಿಲ್ಲ ಸ್ವಾಮಿ, ಅದ್ರ ಬಗ್ಗೆ. ನಮ್ಮ ಮಕ್ಕಳ ಸ್ವಾಮಿ, ನಡಕ ಸ್ವಾಮಿ ಹಿಂದೆ ನಾನು ಸ್ವಾಮಿ ಅದಾಗಿಂದ ನಮ್ಗೆ ಗೊತ್ತಿಲ್ಲ ರೀ. ಆಮೇಲೆ ಸ್ವಾಮಿಗಳು ಡೋರ್ ತೆಗೆದು ಪೊಲೀಸ್ ಸ್ವಾಮಿಯವ್ರು ಬಂದಾಗ ನಂಗೆ ಇದು ಸ್ವಾಮಿಯವ್ರು ಇದು ಎಚ್ಚರಿಕೆ ನನಗೆ. ಯಾರು ತಪ್ಪು ಯಾರಪ್ಪ ಗೊತ್ತಿಲ್ಲ ಸ್ವಾಮಿಯವ್ರು ನಂಗೆ. ನನ್ನ ಮಗ ಸ್ವಾಮಿ ನೋಡು, ಅಲ್ಲೇ ನನ್ನ ಮಗಳ ಮಕ್ಕನ ಸ್ವಾಮಿ. ಅದಕ್ಕೆ ಹೆಂಗೆ ಬರ್ತದೆ ಸ್ವಾಮಿ ಗೊತ್ತಿಲ್ಲ. ಎಲ್ಲರೂ ಸಾಂಬಾರು ಅದ್ರ ಮ್ಯಾಗ ಮಕ್ಕಂಬಿಟ್ರೆ ಏನು ಮಾಡ್ರಿ? ಹೆಸರಿನಾಗಿಡ್ಲ ರೀ ಸ್ವಾಮಿ, ಅವ್ರು ಉಸಿರಾಟ ಇದಾಗ್ಬಿಡುತ್ತೆ ಮಾಡಿ ಸ್ವಾಮಿ. ಅದಕ್ಕೆ ಸ್ವಾಮಿ ಹೊಡ್ತಾ ಪಡ್ತಾ ಬಿದ್ದಿಲ್ಲ ಅದಕ್ಕೆ.
ಏನ್ ಹೇಳ್ತೀರಾ ಸರ್, ದೇವ್ರಿಗೆ ಒಳ್ಳೇದಾಗ್ಲಿ ಅಂತ ಕೈ ಮುಗಿದ್ಬಿಟ್ಟು ದರ್ಶನ.
ಹ್ಞೂ ನೋಡಿ ಸ್ವಾಮಿ, ಒಳ್ಳೆ ಅಂತ ಸ್ವಾಮಿ ಹೋಗಿಲ್ಲ ಸ್ವಾಮಿ ನಾವು. ಈ ರೀತಿ ಆದ್ರೆ ಹೆಂಗೆ ಸ್ವಾಮಿ ಬಾಳೆ ನೋಡಿ ಸ್ವಾಮಿ, ಜೀವನ ಜೀವನ ಬರ್ ಸ್ವಾಮಿ ಒಳ್ಳೆ.
ಸ್ಕೂಲ್ಗೆ ಹೋಗ್ತಿದ್ರ ನಿಮ್ಮ ಮಗಳು?
ಹ್ಞೂ ಸ್ವಾಮಿ, 1ನೇ ಕ್ಲಾಸ್ ರೀ, 1ನೇ ಕ್ಲಾಸ್ ಐತೆ ಸ್ವಾಮಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಹುಲ್ಗಪ್ಪ ಸ್ವಾಮಿ.